Number 3, don't water others garden. ತುಂಬ ಯುವಕರು ಇನ್ಯಾರಿಗೋ ಏನೋ ಮಾಡೋದಕ್ಕೆ, ಅವ್ರನ್ನ ಅಪೀಸ್ ಮಾಡೋದಕ್ಕೆ, ತುಷ್ಟೀಕರಣ ಮಾಡೋದಕ್ಕೆ, ಖುಷಿ ಪಡಿಸೋದಕ್ಕೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀರಾ. ತನ್ನ ಗರ್ಲ್ ಫ್ರೆಂಡ್ಗೆ ಖುಷಿ ಪಡಿಸೋದಕ್ಕೋಸ್ಕರ ಮ್ಯಾಕ್ಸಿಮಮ್ ಟೈಮ್ ಸ್ಪೆಂಡ್, ತನ್ನ ಬಾಯ್ ಫ್ರೆಂಡ್ಗೆ ಖುಷಿ ಪಡಿಸೋಕ್ಕೋಸ್ಕರ ಮ್ಯಾಕ್ಸಿಮಮ್ ಟೈಮ್ ಸ್ಪೆಂಡ್, ಇನ್ಯಾರೋ ಹೆಡ್ ಮಾಸ್ಟರ್ಗೆ ಖುಷಿ ಪಡಿಸೋದು, ಲೆಕ್ಚರರ್ಗೆ ಖುಷಿ ಪಡಿಸೋದು, ಪ್ರಿನ್ಸಿಪಾಲ್ಗೆ ಖುಷಿ ಪಡಿಸೋದು, ಸಣ್ಣ ಸಣ್ಣ ಕಚೇರಿಗೆ ಈಗಾಗಲೇ ಸೇರ್ಕೊಂಡಿರ್ತೀರ, ತನ್ನ ಆಫೀಸರ್ಗೆ ಖುಷಿ ಪಡಿಸೋದು, ಇವೆಲ್ಲ ಬಕೆಟಿಸಮ್ ಅಂತ ಕರಿತೀವಿ ನಾವು ಪೊಲೀಸ್ ಭಾಷೆಯಲ್ಲಿ ಬಕೆಟಿಸಮ್. ಈ ಬಕೆಟಿಸಮ್ ಮಾಡಿಕೊಂಡು ಇನ್ನೊಬ್ಬರಿಗೆ ಗಾರ್ಡನ್ಗೆ ನೀರು ಹಾಕ್ತಾ ಕುತ್ಕೋಬೇಡಿ ನೀವು. ಇನ್ನೊಬ್ಬರಿಗೆ ನೀವೇನೇ ಮಾಡೋದು ಆತನ ಲಾಭಕ್ಕಾತ ಮಾಡಿಸ್ಕೋತಾನೆ, ನಿಮಗೇನೂ ಲಾಭ ಆಗಲ್ಲ. Don't water other garden. ಸುಮ್ಮನೆ ಯಾರನ್ನೋ ಖುಷಿ ಪಡ್ಸೋಕ್ಕೋಸ್ಕರ ಈ ಕಾಲೇಜ್ಗಳಲ್ಲಿ ನೋಡ್ತೀವಿ, ಕೆಲವು ಲೆಕ್ಚರ್ಗಳ ಹಿಂಬಾಲಕ ಹುಡುಗರು, ಕೆಲವು ಲೆಕ್ಚರ್ಗಳ ಹಿಂಬಾಲಕ ಹುಡುಗರು, ಆಫೀಸ್ಗಳಲ್ಲಿ ಕೆಲವು ಅಧಿಕಾರಿ ಹಿಂಬಾಲಕ ಅಧಿಕಾರಿಗಳು, ಹೀಗೆ ಫಾಲೋ ಅಪ್ ಗ್ರೂಪ್ಸ್ ಇರುತ್ತೆ. ಇನ್ನೊಬ್ಬರನ್ನ ನೀವೆಷ್ಟು ಅಪೀಸ್ ಮಾಡಿದ್ರು ಆತ ನಿಮ್ಮನ್ನು ಬಳಸ್ಕೊತಾನೆ ಬಿಟ್ಟರೆ ನಿಮಗೆ ಏನು ಲಾಭ ಇಲ್ಲ. ಇದನ್ನು ಅವಾಯ್ಡ್ ಮಾಡಿ ನಿಮಗೆ ವಾಟರಿಂಗ್ ಮಾಡ್ಕೊಳ್ಳಿ, ನಿಮ್ಮ ಬದುಕಿಗೆ, ನಿಮ್ಮ ಮನೆಗೆ ವಾಟರಿಂಗ್ ಮಾಡ್ಕೊಳ್ಳಿ. Are you a leader or follower? Leader ಆಗಬೇಕು ಅಂತ ಆಸೆ ಇದೆ, ಬಟ್ ಭಾಳಷ್ಟು ಯುವಕರು leader success is your leader success. ನಿಮ್ಮ ಲೀಡರ್ನ ಯಶಸ್ಸು ಇದೆಯಲ್ಲ, ಅದು ಆತನ ಯಶಸ್ಸೇ ಹೊರತು ನಿಮ್ಮದಲ್ಲ. ಯಾವುದೋ ರಾಜ್ಯದಲ್ಲಿ ಯಾರೋ ಎಲೆಕ್ಷನ್ ಗೆದ್ದರೆ ನೀವಿಲ್ಲಿ ಇಡೀ ದಿನ ಫೇಸ್ಬುಕ್ಕಲ್ಲಿ ಅದರ ರಿಲೇಟೆಡ್ ಪೋಸ್ಟ್ ಹಾಕೊಂತ ಕೂತ್ಕೋತೀರ. ಯಾವುದೋ ಕ್ರಿಕೆಟ್ ಟೀಮ್ ಯಾವುದೋ ಮ್ಯಾಚ್ ಗೆದ್ದರೆ ನೀವು ಇಡೀ ದಿನ ಇಲ್ಲಿ ಹಾಕೋತಾ ಕೂತ್ಕೋತೀರ. ಮಹಾತ್ರಿಯ ಅವರು ಒಂದು ವಿಡಿಯೋದಲ್ಲಿ ಹೇಳ್ತಾರೆ, ತುಂಬ ಕಾಮಿಡಿ ಇದೆ, ಅದು ನನಗೆ ನಿಮಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಸೌತ್ ಆಫ್ರಿಕಾದಲ್ಲಿ ವಿರಾಟ್ ಕೊಹ್ಲಿ ಮ್ಯಾಚ್ ಗೆದ್ದಿದ್ದು ನೋಡಿ ನೀನು ಖುಷಿ ಪಡ್ತಾ ಕುತ್ಕೊಂಡಿದ್ದೀರಾ, ಮಜಾ ಮಾಡ್ತಾ ದಿನಗಟ್ಟಲೆ ಕಳೆದಿದೀಯಾ. ಆದರೆ ವಿರಾಟ್ ಕೊಹ್ಲಿ ಬದುಕು ಬದಲಾಯಿತು, because ಅವನು ಕೋಟಿಗಟ್ಟಲೆ ಆ ಮ್ಯಾಚ್ ಗೆದ್ದಿದ್ದಕ್ಕೆ ಪಡ್ಕೊಂಡ, ನಿನ್ನ ಅಂಡರ್ವೇಟ್ ಕೂಡ ಬದಲಾಗಲಿಲ್ಲ ಅಂತಾರೆ ಅವರು. ನೀನೇನು ಬದಲಾಗಲಿಲ್ಲ. Why do you waste the time? ಕ್ರಿಕೆಟರ್ಗಳನ್ನ hero ಮಾಡೋದಕ್ಕೆ, ಫಿಲಮ್ ಸ್ಟಾರ್ಸ್ಗಳನ್ನ ಹೀರೋ ಮಾಡೋಕ್ಕೆ, ಪೊಲಿಟಿಷಿಯನ್ಸ್ಗಳನ್ನ ಹೀರೋ ಮಾಡೋದಕ್ಕೆ, ಯಾವುದೋ ಒಂದು ಸಣ್ಣ ಕೆಲಸ ರಾಜಕಾರಣಿ ಮಾಡಿದ ಕೂಡಲೇ, ರಾಜಕಾರಣಿಗಳ ಕೆಲಸನೇ ಒಳ್ಳೇದು ಮಾಡಬೇಕು, ಮಾಡಿದ ಕೂಡಲೇ ಇಡೀ ದಿನ ಅವ್ರ ಬಗ್ಗೆ ಪೋಸ್ಟ್ ಹಾಕೊಂತ ಕೂತ್ಕೋತೀರ. ಇಡೀ ಸೋಷಿಯಲ್ ಮೀಡಿಯಾ is bloody ಆಗೋಗಿದೆ. ಒಂದು ಲೆಫ್ಟ್ ವಿಂಗ್ ಇಲ್ಲ ರೈಟ್ ವಿಂಗ್, ಅದಕ್ಕೆ ತುಂಬ ಇವ್ರು ತುಂಬು, ಇದಕ್ಕೆ ತುಂಬು. ಈ ಲೀಡರ್ಸ್ಗಳ ವಾರು, ಲೀಡರ್ಸ್ಗಳ ಅಪೀಸ್ಮೆಂಟು ನಿಮಗೆ ಏನು ಸಿಗ್ತಾ ಇಲ್ಲ, not to yours. ಅದಕ್ಕೆ ಮಾಡಬೇಕಾದವ್ರು ಮಾಡ್ಕೊಳ್ಳಿ, ಬಟ್ ಯಾರು ನಮ್ಮ ಮಾತನ್ನು ಕೇಳಬೇಕು ಅಂತ ನೀವಿದ್ದೀರಾ, ದಯವಿಟ್ಟು ಅವಾಯ್ಡ್ that. ನಿಮ್ಮ ಲೀಡರ್ಸ್ಗಳು ಯಾರು ನಿಮ್ಮನ್ನು ಲೀಡರ್ ಮಾಡಲ್ಲ, ಅವ್ರು ಮಾತ್ರ ಬೆಳ್ಕೊಂಡು ಹೋಗ್ತಾರೆ. ಲೀಡರ್ಶಿಪ್ ಟ್ರೈಟ್ಸ್, ಲೀಡರ್ಶಿಪ್ ಅಂದ್ರೆ ಏನು ಅನ್ನೋದನ್ನೇ ಮತ್ತೊಮ್ಮೆ ಮಾತಾಡೋಣ. ನಾವೇ ಲೀಡರ್ಗಳಾಗೋಣ. ಯಾವುದೋ ಲೀಡರ್ ಹಿಂದೆ ಬಾಲ ಹಿಡ್ಕೊಂಡು ಓಡಾಡುವಂಥ, ನಿಮ್ಮನ್ನು ಯೂಸ್ ಮಾಡಿಕೊಂಡು ಥ್ರೋ ಮಾಡುವಂಥ ಲೀಡರ್ಗಳ ಹಿಂದೆ Time Waste ಮಾಡಬೇಡ್ರಿ. ಆ ಲೀಡರ್ ಯಾರು ಅಂತಲೇ ಗೊತ್ತಿರಲ್ಲ, ಯಾವುದೋ ಇಸಮ್ ಒಳಗಡೆ ತುಂಬ್ಕೊಂಡ್ಬಿಟ್ಟಿದ್ರ ಲೆಫ್ಟ್ ಆ್ಯಂಡ್ ರೈಟ್, ಅದನ್ನು ತುಂಬ್ಕೊಂಡು ಅದಕ್ಕೋಸ್ಕರ ಬದುಕಬೇಡ್ರಿ. ನಿಮ್ಮ ಬದುಕಲ್ಲಿ ನೀವೇನೋ ಚೇಂಜ್ ಆಗಬೇಕು. You become the leader.
ಬರೀ ಫಾಲೋವರ್ ಆಗಿ ಉಳ್ಕೋಬೇಡಿ. ನಿಮ್ಮ ಮನೆಗೆ ನೀವೇ ಲೀಡರ್. ನೀವು ಯಾವುದೋ ಪೋಸ್ಟ್ 10-20 ಹಾಕಿದ ಕೂಡಲೇ ನಿಮ್ಮನೆ ಕಷ್ಟ ಬಂದ ಕೂಡಲೇ ಯಾವ ಲೀಡರ್ ಬಂದು ಹೆಲ್ಪ್ ಮಾಡಲ್ಲ. ನಿಮ್ಮ ಮನೆಯ ಕಷ್ಟಗಳಿಗೆ ನೀವೇ ಲೀಡರ್. ನಿಮ್ಮ ಅಕ್ಕಪಕ್ಕದ ಮನೆಯ ಕಷ್ಟಗಳಿಗೆ ನೀವೇ ಲೀಡರ್. ನಿಮ್ಮ ಬೀದಿಯಲ್ಲಿ ಸಮಸ್ಯೆ ಬಂದರೆ you are the leader. That is the leadership. ಎಲ್ಲೋ ದೂರದ ಡೆಲ್ಲಿ, ವೆಸ್ಟ್ ಬೆಂಗಾಲ್, ತಮಿಳ್ನಾಡು, ಕೇರಳ, ಆಂಧ್ರ ಪ್ರದೇಶ್, ಫೇಸ್ಬುಕ್ಕಲ್ಲಿ ಯಾವುದೋ ಮುಖ್ಯಮಂತ್ರಿ ಏನೋ ಮಾಡ್ದ, you are happy. Why do you happy? I can't understand that. ನೀವೇನೋ ಮಾಡಿ ಸಣ್ಣದು, ಅದಕ್ಕೆ ಖುಷಿ ಪಡಿ. ಆ ಸಾಮಾಜಿಕ ಜಾಲತಾಣ ನಿಮ್ಮ ಬಗ್ಗೆ ನೀವು ಹಾಕ್ಕೊಳ್ಳೋಕ್ಕೆ ಮೊದಲು ಕ್ರಿಯೇಟ್ ಆಗಿದ್ದು. ಫೇಸ್ಬುಕ್ ಕ್ರಿಯೇಟ್ ಆಗಿದ್ದು ಯಾಕೆ ಅಂತ ಕೇಳಿದ್ರೆ, ಜನಗಳಿಗೆ ತಮ್ಮ ಮುಖ ತಾವು ನೋಡಿಕೊಂಡು ತನ್ನ ಮುಖಕ್ಕೆ ಬೇರೆಯವ್ರು ಲೈಕ್ಸ್ ಕೊಡೋದು ನೋಡೋದು ತುಂಬ ಇಷ್ಟ, ಅದಕ್ಕೆ ಕ್ರಿಯೇಟ್ ಮಾಡಿದೆ ಅಂತಾನೆ. ಟುಡೇ ಫೇಸ್ಬುಕ್ಕಲ್ಲಿ ಅದೇನೂ ಇಲ್ಲೇ ಇಲ್ಲ. ನಿಮ್ಮ ಮುಖಗಳು ವೆರಿ ರೇರ್. ಅದ್ರ ಬದಲಿಗೆ ಇನ್ಯಾರ್ದೋ ಮುಖಗಳು, ಫ್ಯಾನ್ಸ್ ಕ್ಲಬ್ಗಳು ತುಂಬ್ಕೊಳ್ತಾ ಇದ್ದಾವೆ. Avoid that. You become the leader. ಬರೀ ಫಾಲೋವರ್ ಆಗಿ ಉಳ್ಕೋಬೇಡಿ. ಸ್ಪೈಡರ್ ಅಂತ ಒಂದು ಮೂವಿ ಒಂದು 3-4 ವರ್ಷದ ಹಿಂದೆ ನೋಡಿದ ನೆನಪು. ಸ್ಯಾಡಿಸ್ಟಿಕ್ ಆ್ಯಟಿಟ್ಯೂಡ್ ಬಗ್ಗೆ ಅಲ್ಲಿ ತೋರಿಸ್ತಾರೆ. ಸ್ಯಾಡಿಸ್ಟಿಕ್ ಆ್ಯಟಿಟ್ಯೂಡ್ ಏನು ಅಂದರೆ, ಒಂದು ಮಶಣದಲ್ಲಿ ಶವ ಸಂಸ್ಕಾರ ಮಾಡುವ ಕುಟುಂಬದ ಒಂದು ಮಗು ದಿನನಿತ್ಯ ಶವಗಳನ್ನು ನೋಡಿ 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 ಆ ಶವನ ತೆಗೆದುಕೊಂಡು ಬರೋರ ಅಳುವನ್ನು ನೋಡಿ ಆತನಿಗೆ ಸೆನ್ಸೇಷನ್ನೇ ಕಳ್ಕೊತಾನೆ. ದುಃಖ, ಆ ಸುಡುವುದು, ಇದು ಒನ್ ಆಫ್ the day ಆ ಸ್ಮಶಾನಕ್ಕೆ ಹೆಣ ಬರಲಿಲ್ಲ ಅಂದರೆ ಆತನಿಗೆ ಡಿಸಪಾಯಿಂಟ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಅಯ್ಯೋ ಹೆಣ ಬರ್ತಾ ಇಲ್ಲಲ್ಲ ಅಂತ. ಬರ್ತಾ ಬರ್ತಾ ಏನಾಗ್ತಾನೆ ಅಂದರೆ, ಅವನು ತನ್ನ ಸ್ಮಶಾನಕ್ಕೆ ಹೆಣ ಬರಲಿಲ್ಲ ಅಂದರೆ ತಾನೇ ಯಾರನ್ನಾದ್ರೂ ಕೊಂದು ತಂದು ಸುಡುವ ಮಟ್ಟಕ್ಕೆ ಬೆಳ್ಕೋತಾನೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಅರ್ಥ ಆಗ್ತಾ ಇದೆ ಅನ್ಕೋತೀನಿ. TV on ಮಾಡಿದರೆ ಸಾಕು, ಬೆಳಗಿಂದ ಸಂಜೆವರೆಗೂ ರೋದನೆ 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 ರೋದನೆ. ಇದನ್ನು ದಿನನಿತ್ಯ ನೋಡ್ತಾ ಹೋದರೆ ಸೆನ್ಸೇಷನ್ ಕಳ್ಕೊತಾನೆ ಮನುಷ್ಯ. ನಮಗೆ ಗೊತ್ತಿಲ್ದಂಗೆ ಇನ್ನೊಬ್ಬರ ದುಃಖಕ್ಕೆ ನಾವು ಸ್ಪಂದಿಸುವ, ನಮ್ಮ ಮನಸ್ಸಿಗೆ ಒಂದು ಫೀಲ್ ಆಗುವ ಗುಣಗಳು ಡೌನ್ ಆಗ್ತಾ ಬರುತ್ತೆ. ಒನ್ಸ್ ನಿಮ್ಗೆ ಏನಾದ್ರು ಸಾಧ್ಯ ಆದರೆ ಸ್ಪೈಡರ್ ಮೂವಿ ಎಲ್ಲಾದರೂ ಸಿಕ್ಕರೆ ನೋಡಿ, ಯಾವ ಥರದಲ್ಲಿ ಸೈಕಾಲಜಿಕಲ್ ಚೇಂಜಸ್ಗಳಾಗತ್ತೆ ಮನುಷ್ಯನಲ್ಲಿ ತೋರಿಸಿದ್ದಾರೆ. That's why ಯಾವ ಕಾರಣಕ್ಕೂ ದಿನ ಇಡೀ TV ನೋಡ್ತಾ ಕುತ್ಕೋಬೇಡಿ. ಏನಾಗ್ತಾ ಇದೆ ನೋಡಬೇಕು, ನಮ್ಮ ಸುತ್ತಮುತ್ತ ಏನಾಗ್ತದೆ ನೋಡಬೇಕು. ಸಂಜೆ ಎಲ್ಲಾದರೂ ಒಂದು ಅರ್ಧ ಗಂಟೆ, 1 ಗಂಟೆ, ಮ್ಯಾಕ್ಸಿಮಮ್ 9 to 10, 8 to 9, 1 hour ನೋಡಿ ಸಾಕು. ಬೆಳಿಗ್ಗೆ 9 ಗಂಟೆಗೆ ಆನ್ ಮಾಡಿ ರಾತ್ರಿ 10-11 ಗಂಟೆವರೆಗೂ ಅದನ್ನೇ ನೋಡ್ತಾ ಅದನ್ನೇ ನೋಡ್ತಾ ಅದನ್ನೇ ನೋಡ್ತಾ ಕುತ್ಕೋಬೇಡಿ. Then ಪ್ಯಾಥೋಸ್ ಸಾಂಗ್ಗಳು ಕೇಳಬಾರ್ದು ಹುಡುಗರು. ಎಲ್ಲೋ ದುಃಖದ ಹಾಡುಗಳು ಕೇಳ್ತಾ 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 ನಿಮ್ಮ ಮನಸ್ಸು ಮುದುಡ್ತಾ ಹೋಗುತ್ತೆ. ಮುದುಡಿಸ್ಕೊಳ್ಳೋ ಟೈಮ್ ಅಲ್ಲ ಇದು, ಅರಳಿಸ್ಕೊಳ್ಳೋ ಟೈಮ್. ಸೊ ಸ್ಯಾಡಿಸ್ಟಿಕ್ ಸೀನ್ಗಳನ್ನು ನೋಡಬೇಡಿ, ಪ್ಯಾಥೋಸ್ ಸಾಂಗ್ಸ್ ಕೇಳಬೇಡಿ, ತುಂಬ ಇರಿಟೇಟ್ ಆಗುವಂಥ ಟ್ರಾಜಿಡಿ ಮೂವಿಗಳನ್ನು ನೋಡ್ತಾ ಹೋಗ್ಬೇಡಿ. ನೀವು ಸ್ವಲ್ಪ ಎನರ್ಜಿ ಕೊಡುವಂಥ, ಎಂಥೂಸಿಯಾಸಮ್ ಕೊಡುವಂಥ ಮೂವಿಗಳನ್ನು, ವಿಡಿಯೋಸ್ಗಳನ್ನು ನೋಡ್ತಾ ಬರಬೇಕು. ಆವಾಗ ಬದಲಾಗ್ತಾ ಬರುತ್ತೆ.